ಈ ಕನ್ಯಾ ರಾಶಿಯವರಿಗೆ ಇಷ್ಟು ದಿನ ಹೇಳರಾಟ ಶನಿ. ಏನು ಗುರುಗಳೇ, ನಮ್ಮ ಜೀವನ ಇಷ್ಟೇನಾ? ನಮ್ಮ ಜೀವನದಲ್ಲಿ ಯಶಸ್ಸೇ ಇಲ್ವಾ? ನಮ್ಮ ಜೀವನದಲ್ಲಿ ಯಾಕೆ ಇಷ್ಟೆಲ್ಲ ಕಷ್ಟ ಕಾರ್ಪಣ್ಯಗಳು? ಯೋಚನೆ ಮಾಡಬೇಡಿ. ಕುಂಭರಾಶಿಗೆ ಈಗ ಶನಿ ವಕ್ರ ದೃಷ್ಟಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಶನಿ ವಕ್ರ ದೃಷ್ಟಿಯಲ್ಲಿ ಕುಂಭರಾಶಿಯ ಮೇಲೆ ದೃಷ್ಟಿಯನ್ನು ಬಿಡ್ತಾ ಇದ್ದಾನೆ. ಸ್ವಲ್ಪ ಅನುಕೂಲಗಳಾಗತ್ತೆ, ಉಪಯೋಗವನ್ನು ಮಾಡ್ಕೊಳ್ಳಿ. ಸ್ವಲ್ಪ ಎಫೆಕ್ಟ್ ಅಂತಕ್ಕಂಥದ್ದನ್ನ ಹಾಕಿ. ಯಾರು ಆಲಸ್ಯವನ್ನ ಇಟ್ಕೊಂಡು ಅಯ್ಯೋ ನಾವು ಎಷ್ಟು ದುಡಿದ್ರು ಅಷ್ಟೇನೆ ಅಂತ ಅನ್ಕೊಂಡು ಸೋಮಾರಿತನವನ್ನ ಇಟ್ಕೊಂಡು ದರಿದ್ರವನ್ನ ಸುತ್ತಕೊಂಡು ಬೆಳಗ್ಗೆ 12 ಗಂಟೆಗೆ ಎದ್ದೇಳೋದು, 1 ಗಂಟೆಗೆ ತಿನ್ನೋದು, ರಾತ್ರಿ ಎಲ್ಲ ನಿದ್ದೆಗೆಡೋದು ಮಾಡ್ತೀರೋ ಅಂಥವರಿಗೆ ಗ್ರಹಚಾರ ಸಹಕಾರಿಯಾಗಲ್ಲ. ಆಲಸ್ಯವನ್ನ ಬಿಟ್ಟಾಗ ಅಮೃತ ಅಂತಕ್ಕಂಥದ್ದು ನಿಮಗೆ ಪ್ರಾಪ್ತಿಯಾಗತ್ತೆ. ಸ್ವಲ್ಪ ಎಫೆಕ್ಟ್ ಹಾಕಬೇಕು, ಸ್ವಲ್ಪ ಕಷ್ಟಪಡಬೇಕು, ಆಗ ಕೆಲಸ ಕಾರ್ಯಗಳು ಅನುಕೂಲಗಳು ನಿಮಗೆ ಪ್ರಾಪ್ತಿಯಾಗ್ತಕ್ಕಂಥದ್ದು. ನಿಮ್ಮ ಜೀವನದಲ್ಲಿ ನಿಮಗೆ ಯಶಸ್ಸು ಅಂತಕ್ಕಂಥದ್ದು ಬರಬೇಕು ಅಂತ ಅಂದ್ರೆ ಈ ಪಿತೃಪಕ್ಷ ಮಾಸದಲ್ಲಿ ಮೊದಲು ನಿಮ್ಮ ನಿಮ್ಮ ಪಿತೃದೇವತೆಗಳನ್ನ ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಸರಿಯಾದ ತರ್ಪಣಗಳನ್ನು ಕೊಡ್ತಕ್ಕಂಥದ್ದು, ಪಿಂಡ ಪ್ರದಾನವನ್ನ ಮಾಡ್ತಕ್ಕಂಥದ್ದು, ಸ್ವಯಂ ಪಾಕ ದಶಾದಾನಾದಿಗಳನ್ನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾರು ಸರಿಯಾಗಿ ಅಂತ್ಯಕಾಲದಲ್ಲಿ ಅವರಿಗೆ ಸಂಸ್ಕಾರಗಳನ್ನು ಮಾಡಿಲ್ಲವೋ ಈ ಪಿತೃ ಪಕ್ಷ ಮಾಸದಲ್ಲಿ ಸಂಸ್ಕಾರಗಳನ್ನು ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಯಾಕೆ ಈ ಮಾತನ್ನ ನಾನು ಹೇಳ್ತೀನಿ ಅಂದ್ರೆ, ಕನ್ಯಾ ರಾಶಿಯಲ್ಲಿಯೇ ರವಿ ಸಂಚಾರ, ಸೂರ್ಯನ ನಮಗೆ ಆಧಾರ. ನಿಮ್ಮ ಪಿತೃದೇವತೆಗಳ ಅನುಗ್ರಹ ಇಲ್ಲ ಅಂತ ಅಂದ್ರೆ ಯಾವುದು ಕೂಡ ಸರಿಯಾಗಲ್ಲ. ಈ ಪಿತೃಪಕ್ಷ ಮಾಸದಲ್ಲಿ ಕನ್ಯಾ ರಾಶಿಯವರು ಆದಷ್ಟು ವ್ಯವಸ್ಥಿತವಾಗಿ ನಿಮ್ಮ ನಿಮ್ಮ ಪಿತೃದೇವತೆಗಳನ್ನ ಅಂತ್ಯಕಾಲದಲ್ಲಿ ಸರಿಯಾಗಿ ಅವರಿಗೆ ಏನೂ ಮಾಡಿಲ್ಲ ಅಂದ್ರೆ ಈ ಪಿತೃಪಕ್ಷ ಮಾಸವನ್ನ ಸದುಪಯೋಗವನ್ನ ಪಡಿಸ್ಕೊಂಡು ಮಾಡ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ಪಿತೃದೇವತೆಗಳ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಪ್ರತಿ ಮಾಸದಲ್ಲೂ ಕೂಡ ಹೇಳ್ತೀನಿ, ಒಂದು ಪರಿಹಾರ ಅಂತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ಏನಪ್ಪ ಪರಿಹಾರ ಅಂತ ಅಂದ್ರೆ, ಈ ಮಾಸದಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಪಶ್ಚಿಮಕ್ಕೆ ಮುಖ ಮಾಡಿ ಇರ್ತಕ್ಕಂಥ ಆಂಜನೇಯ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತೀನಿ, ಪಶ್ಚಿಮಕ್ಕೆ ಮುಖ ಮಾಡಿ ಇರ್ತಕ್ಕಂಥ ಆಂಜನೇಯನಿಗೆ ಬಿಲ್ವ ಪತ್ರೆಯನ್ನ ಅರ್ಪಣೆಯನ್ನ ಮಾಡಬೇಕೇನು ಗುರುಗಳೇ? ಆಂಜನೇಯನ್ ಬಿಲ್ವ ಪತ್ರೆನ? ಖಂಡಿತವಾಗಿ ಹೌದು. ಪಶ್ಚಿಮಕ್ಕೆ ಮುಖ ಮಾಡಿ ಇರ್ತಕ್ಕಂಥ ಆಂಜನೇಯನಿಗೆ ಬಿಲ್ವ ಪತ್ರೆಯನ್ನ ಪ್ರತಿ ಶನಿವಾರ ಅರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಆಗ ನಿಮಗೆ ಬರ್ತಕ್ಕಂಥ ದೋಷ ಪ್ರಮಾಣಗಳು ಕಮ್ಮಿ ಆಗುತ್ತೆ.